ದುಡ್ಡು ಅಂದ್ರೆ ಸಾಕು, ಜನ ಏನು ಮಾಡೋಕು ಹೇಸೋದಿಲ್ಲ. ದುಡ್ಡು ಅಂದ್ರೆ ಮಹಿಳೆಯರು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳೀತಾರೆ ಅನ್ನೋದಕ್ಕೆ ಈ ಕಥೆನೇ ಉದಾಹರಣೆ. ಕೇರಳದ ಕೊಲ್ಲಂನ ಫೈನಾನ್ಸ್ ಕಂಪನಿಯೊಂದರ ಮ್ಯಾನೇಜರ್ ಆಗಿದ್ದ ಸರಿತಾ ಶ್ರೀಮಂತನಾಗಿದ್ದ ವೃದ್ಧನೊಬ್ಬನ ಮೇಲೆ ಕಣ್ಣು ಹಾಕಿದ್ಲು. ಅವನನ್ನ ಬುಟ್ಟಿಯಲ್ಲಿ ಬೀಳಿಸಿಕೊಳ್ಳೋಕೆ ಬಯಸಿದ್ಲು. ಆದ್ರೆ ಅವನು ತುಂಬಾ ಬುದ್ಧಿವಂತನಾಗಿದ್ದ. ಜೀವನವನ್ನ ಸಹ ಬಹಳ ಪದ್ಧತಿಯಿಂದ ನಡೆಸ್ತಿದ್ದ. ಕ್ರಮಬದ್ಧವಾದ ಜೀವನದ ಜೊತೆಗೆ ಯಾರೊಂದಿಗೂ ಶತ್ರುತ್ವವನ್ನ ಕಟ್ಟಿಕೊಂಡಿರ್ಲಿಲ್ಲ. ಹೀಗೆ ತನ್ನ ಜೀವನವನ್ನ ಹಾಯಾಗಿ ಸಾಗಿಸ್ತಿದ್ದ ಎಂಬತ್ತೆರಡು ವರ್ಷದ ಸಿ ಪಾಪಚನ್ ಶಿಸ್ತುವಂತ ವ್ಯಕ್ತಿಯಾಗಿದ್ದ. ಯಾರಿಗೂ ಹಾನಿ ಮಾಡಿದವನಲ್ಲ. ಪ್ರಾಮಾಣಿಕತೆಯಿಂದ ಇದ್ದವನು ಒಂಟಿ ಜೀವನವನ್ನ ನಡೆಸ್ತಿದ್ದ. ಮೊದಲೇ ಹೇಳಿದ ಹಾಗೆ ಬಹಳ ಬುದ್ಧಿವಂತನಾಗಿದ್ದ ಪಾಪಚನ್ ಷೇರು ಮಾರ್ಕೆಟ್ನಲ್ಲೂ ಸಕ್ರಿಯನಾಗಿದ್ದ. ತನ್ನ ಹತ್ರ ಇದ್ದ ಅಲ್ಪ ಹಣದಿಂದಲೇ ಇನ್ವೆಸ್ಟ್ ಮಾಡಿ ಕೋಟಿ ಕೋಟಿ ದುಡ್ಕೊಂಡಿದ್ದ. ಅದರಲ್ಲಿ ಮಗನಿಗಾಗಿ ಸ್ವಲ್ಪ, ಮಗಳಿಗಾಗಿ ಸ್ವಲ್ಪ ಹಣವನ್ನ ಕೊಟ್ಟು ಇನ್ನುಳಿದ ಹಣವನ್ನ ಮತ್ತೆ ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿದ್ದ. ಇಂತಹ ಪಾಪಚನ್ ಕಳೆದ ವರ್ಷ ಮೇ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಎದ್ದು ಎಂದಿನಂತೆ ಸೈಕಲ್ ಹತ್ತಿ ವಾಕಿಂಗ್ಗೆ ಹೋಗಿದ್ದ. ಕೊಲ್ಲಂನಲ್ಲಿ ಪಾಪಚನ್ ಎಲ್ಲಿಗೆ ಹೋಗ್ಬೇಕು ಅಂದ್ರೂ ಸೈಕಲ್ನಲ್ಲೇ ಹೋಗ್ತಿದ್ದ. ಈತನ ಆರೋಗ್ಯದ ಸೀಕ್ರೆಟ್ ಕೂಡ ಇದೆ ಅಂದ್ರೂ ತಪ್ಪಾಗೋದಿಲ್ಲ. ಸೈಕಲ್ನಲ್ಲಿ ವಾಕಿಂಗ್ ಮಾಡ್ತಿದ್ದ ಪಾಪಾಚನ್ ಅವನ ಮನೆಯ ರೋಡ್ನಲ್ಲಿ ಹೆಚ್ಚು ವಾಹನಗಳು ಓಡಾಡದೆ ಇರೋದ್ರಿಂದ ಅಲ್ಲೇ ಸೈಕಲ್ ತುಳಿತಾ ಕಾಲ ಕಳೀತಿದ್ದ. ಆಗ್ಲೇ ಹಿಂದಿನಿಂದ ಬಂದ ಕಾರೊಂದು ಪಾಪಾಚಾನ್ ಸೈಕಲ್ಗೆ ಡಿಕ್ಕಿ ಹೊಡೆದಿತ್ತು. ಸೈಕಲ್ಗೆ ಗುದ್ದಿದ ಕಾರು ಚಾಲಕ ಕಾರ್ ಸಮೇತ ಅಲ್ಲಿಂದ ಪರಾರಿಯಾಗಿದ್ದ. ತಕ್ಷಣ ಅಲ್ಲಿನ ಜನ ಗುಂಪುಗೂಡಿ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದ್ರು. ಆದ್ರೆ ಎಷ್ಟೇ ಹೊತ್ತಾದ್ರೂ ಆಂಬ್ಯುಲೆನ್ಸ್ ಮಾತ್ರ ಬಂದಿರ್ಲಿಲ್ಲ. ಆ ಗುಂಪಲ್ಲಿದ್ದ ಒಬ್ಬ ವ್ಯಕ್ತಿ ಆಂಬ್ಯುಲೆನ್ಸ್ ಬರ್ತಿದೆ, ಇನ್ನೇನು ಬರುತ್ತೆ ಅಂತಾನೆ ಹೇಳ್ತಿದ್ದ. ಆದ್ರೆ ಆಂಬ್ಯುಲೆನ್ಸ್ ಮಾತ್ರ ಅಡ್ರೆಸ್ಗಿರ್ಲಿಲ್ಲ. ಇದರಿಂದ ಮತ್ತೊಬ್ಬ ವ್ಯಕ್ತಿ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದ್ದ. ಆಗ ತಕ್ಷಣ ಆಂಬ್ಯುಲೆನ್ಸ್ ಸ್ಥಳಕ್ಕೆ ಬಂದಿತ್ತು. ಆದ್ರೆ ಅಲ್ಲಿಗಾಗ್ಲೇ ತುಂಬಾ ಸಮಯವಾಗಿದ್ದರಿಂದ ಪಾಪಚನ್ ಮಾರ್ಗ ಮಧ್ಯೆಯೇ ಸಾವನ್ನಪ್ಪಿದ್ದ. ಒಬ್ಬಂಟಿಯಾಗಿ ಜೀವನ ನಡೆಸ್ತಿದ್ದ ಪಾಪಚಾನ್ಗೆ ಮನೆಯಲ್ಲಿ ತನ್ನವರು ಅಂತ ಯಾರೂ ಇರ್ಲಿಲ್ಲ. ಮಗಳು ಮದುವೆ ಮಾಡ್ಕೊಂಡು ಲಕ್ನೋದಲ್ಲಿ ಸೆಟ್ಲ್ ಆಗಿದ್ರೆ ಮಗ ಕೆಲಸ ಮಾಡ್ಕೊಂಡು ತಾಯಿಯ ಜೊತೆ ಇನ್ನೊಂದು ಕಡೆ ವಾಸ ಮಾಡ್ತಿದ್ದ. ತನ್ನ ಎರಡಂತಸ್ತಿನ ಮನೆಯಲ್ಲಿ ಪಾಪಾಚಾನ್ ಒಬ್ಬನೇ ಇರ್ತಿದ್ದ. ಇದರಿಂದ ಸಂಬಂಧಿಕರು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಪಾಪಾಚಾನ್ ಸಾವಿನ ಮೇಲೆ ನಮಗೆ ಅನುಮಾನವಿದೆ. ಚಿಕ್ಕ ರೋಡಲ್ಲಿ ಆಕ್ಸಿಡೆಂಟ್ ಆಗೋಕೆ ಹೇಗೆ ಸಾಧ್ಯ? ಅದು ವೇಗವಾಗಿ ಬಂದು ಹಿಂದೆಯಿಂದ ಡಿಕ್ಕಿ ಹೊಡೆದಿದ್ದಾರೆ. ಕಾರ್ ಡ್ರೈವರ್ ಬೇರೆ ದಾರಿ ಬದಲಾಯಿಸಿಕೊಂಡು ಪರಾರಿಯಾಗಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಇದರಿಂದ ಪೊಲೀಸರು ತನಿಖೆ ನಡೆಸೋಕೆ ಮುಂದಾಗಿದ್ರು. ಮತ್ತೊಂದು ಕಡೆ ಲಕ್ನೋದಿಂದ ಮಗಳು ಬಂದು ಮತ್ತೊಂದು ಕಂಪ್ಲೇಂಟ್ ಕೊಟ್ಟಿದ್ಲು. ನನ್ನ ತಂದೆ ಸ್ವಲ್ಪ ದಿನಕ್ಕೂ ಮುಂಚೆ ನನಗೆ ಫೋನ್ ಮಾಡಿದ್ದ.
ಹಣವೇನಾದ್ರೂ ಬೇಕಾ ಅಂತ ಕೇಳಿದ್ದ. ಆಗ ನಾನು ಬೇಡ ಅಂದಿದ್ದೆ. ಅದರ ಬದಲು ಜಾಗ ಏನಾದ್ರೂ ಖರೀದಿ ಮಾಡು ಅಂತ ಹೇಳಿದ್ದೆ. ಆಗ ಅವರು ನನಗೆ ಹಣದ ವಿಚಾರದಲ್ಲಿ ಮೋಸವಾಗಿದೆ ಅಂತ ಹೇಳ್ಕೊಂಡು ನನ್ನ ತಂದೆ ದುಃಖ ಪಟ್ಟಿದ್ರು. ಹೀಗಾಗಿ ನನಗೆ ಅವರ ಮೇಲೆ ಅನುಮಾನವಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ಲು. ಇದರಿಂದ ಪೊಲೀಸರು ಮೊದಲಿಗೆ ಪಾಪಚಾನ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ನ ವಿಚಾರಿಸಿದಾಗ್ಲೇ ಈ ಕೊಲೆಯ ರಹಸ್ಯ ಬಯಲಾಗಿತ್ತು. ಪಾಪಚಾನ್ ಬ್ಯಾಂಕ್ ಅಕೌಂಟ್ ಅಲ್ಲಿ ಕಣ್ಣು ಕುಕ್ಕುವಷ್ಟು ಹಣವಿತ್ತು. ಸುಮಾರು ಮೂರು ಕೋಟಿಗಿಂತ ಹೆಚ್ಚಿನ ಹಣವಿತ್ತು. ಈ ನಂಬರ್ನ ನೋಡಿ ಇದು ಲಕ್ಷಾನ ಕೋಟಿನ ಅಂತ ಪೊಲೀಸರು ಕೂಡ ಶಾಕ್ ಆಗಿದ್ರು. ಆದ್ರೆ ಎಲ್ಲಾ ಹಣವನ್ನ ಸತತವಾಗಿ ಅಂದ್ರೆ ಪ್ರತಿದಿನ ಎಪ್ಪತ್ತು ಲಕ್ಷದಂತೆ ವಿತ್ಡ್ರಾ ಮಾಡಲಾಗಿತ್ತು. ಇದನ್ನ ಗಮನಿಸಿದ ಪೊಲೀಸರು ಒಂದು ಪ್ರೈವೇಟ್ ಫೈನಾನ್ಸ್ ಕಂಪನಿ ಪಾಪಚಾನ್ ಅಕೌಂಟ್ ನಲ್ಲಿದ್ದ ಹಣವನ್ನ ವಿತ್ಡ್ರಾ ಮಾಡ್ತಿದೆ ಅಂತ ಕಂಡು ಹಿಡಿದಿದ್ರು. ಆ ಕಂಪನಿಗೆ ಹೋದ ಪೊಲೀಸರು ಮೊದಲಿಗೆ ಸರಿತಾ ಯಾರು ಅಂತ ವಿಚಾರಿಸಿದಾಗ ಆಕೆ ಮ್ಯಾನೇಜರ್ ಅನ್ನೋದು ಗೊತ್ತಾಗಿತ್ತು. ಪೊಲೀಸರು ತಕ್ಷಣ ಸರಿತಾ ಡೆಸ್ಕ್ ಸೇರಿದಂತೆ ಎಲ್ಲವನ್ನ ಪರಿಶೀಲನೆ ನಡೆಸಿದಾಗ ಅಲ್ಲಿ ಪಾಪಚಾನ್ಗೆ ಸೇರಿದ ಚೆಕ್ ಬುಕ್ ಪತ್ತೆಯಾಗಿತ್ತು. ಆ ಚೆಕ್ ಬುಕ್ ನಲ್ಲಿ ಇಪ್ಪತ್ತು ಚೆಕ್ಗಳಿಗೆ ಪಾಪಚಾನ್ ಸೈನ್ ಕೂಡ ಮಾಡಿದ್ದ. ಆ ಚೆಕ್ ಬುಕ್ ಸಹ ಅದೇ ಫೈನಾನ್ಸ್ ಕಂಪನಿಯದ್ದಾಗಿತ್ತು. ಆಗ ಸರಿತಾಳನ್ನ ವಶಕ್ಕೆ ಪಡೆದು ವಿಚಾರಿಸಿದಾಗ ಮೊದಲಿಗೆ ನನಗೇನು ಗೊತ್ತಿಲ್ಲ ಅಂತಾನೆ ಹೇಳಿದ್ಲು. ಆದ್ರೆ ಪೊಲೀಸರು ಯಾವಾಗ ಇವಳ ಕುಂಡಿ ಮೇಲೆ ಲಾಠಿ ಬೀಸೋಕೆ ಶುರು ಮಾಡಿದ್ರೋ ಆಗ್ಲೇ ಅಸಲಿ ವಿಷಯವನ್ನ ಬಾಯಿ ಬಿಟ್ಟಿದ್ಲು. ಕಳೆದ ವರ್ಷ ಇನ್ವೆಸ್ಟ್ಮೆಂಟ್ ಹಾಗೂ ಅದರಿಂದ ಬರೋ ಆದಾಯದ ಬಗ್ಗೆ ತಿಳ್ಕೊಳ್ಳೋಕೆ ಅಂತಾನೆ ಪಾಪಚಾನ್ ಸರಿತಾ ಮ್ಯಾನೇಜರ್ ಆಗಿದ್ದ ಫೈನಾನ್ಸ್ ಕಂಪನಿಗೆ ಬಂದಿದ್ದ. ಸರಿತಾಗೆ ಅಲ್ಲಿಗಾಗ್ಲೇ ಎರಡು ಮದುವೆಯಾಗಿ ಇಬ್ಬರಿಗೂ ಡೈವರ್ಸ್ ಕೊಟ್ಟಿದ್ಲು. ಆರಂಭದಲ್ಲಿ ಲಾಯರ್ ಆಗಿದ್ದ ಸರಿತಾ ಇನ್ನೊಬ್ಬ ಲಾಯರ್ ಸಹಾಯದಿಂದ ಫೈನಾನ್ಸ್ ಕಂಪನಿಯ ಮ್ಯಾನೇಜರ್ ಆಗಿದ್ಲು. ಆ ದಿನ ಇವಳ ಬ್ಯಾಂಕ್ಗೆ ಬಂದಿದ್ದ ಪಾಪಚಾನ್ ಬಾಯಿ ತಪ್ಪಿ ಷೇರು ಮಾರ್ಕೆಟ್ನಲ್ಲಿ ತನ್ನ ವ್ಯವಹಾರಗಳ ಬಗ್ಗೆ ವಿವರಿಸಿದ್ದ. ಷೇರು ಮಾರ್ಕೆಟ್ನಲ್ಲಿ ನನಗೆ ತುಂಬಾ ಲಾಭ ಬಂದಿದೆ, ಅದರಲ್ಲಿ ಬಂದ ಐವತ್ತು ಲಕ್ಷ ಹಣವನ್ನ ಬೇರೆ ಕಡೆ ಇನ್ವೆಸ್ಟ್ ಮಾಡಬೇಕು ಅಂತ ಬಂದಿದ್ದೀನಿ ಅಂತ ಸರಿತಾ ಮುಂದೆ ಹೇಳಿದ್ದ. ಇದರಿಂದ ಬಣ್ಣದ ಮಾತುಗಳನ್ನಾಡಿದ ಸರಿತಾ ನಾವು ಅಧಿಕ ಬಡ್ಡಿ ಕೊಡ್ತೀವಿ ಅಂತ ಹೇಳಿ ಆಸೆ ತೋರಿಸಿದ್ಲು. ಹೀಗೆ ಸತತ ಹತ್ತು ದಿನಗಳ ಕಾಲ ಪಾಪಚಾನ್ನ ಫಾಲೋ ಅಪ್ ಮಾಡಿದ್ಲು. ಹೀಗೆ ಪಾಪಚಾನ್ನ ಬೆನ್ನು ಬಿದ್ದವಳು ಹೇಗೋ ಮಾಡಿ ತನ್ನ ಕಂಪನಿಯಲ್ಲಿ ಒಂದು ಕೋಟಿವರೆಗೂ ಇನ್ವೆಸ್ಟ್ ಮಾಡಿಸಿಕೊಂಡಿದ್ಲು. ಅದರ ಮೇಲೆ ಒಳ್ಳೆ ಬಡ್ಡಿಯನ್ನೇ ಕೊಡೋದಾಗಿ ಹೇಳಿದ್ಲು. ನಂತರ ಅವನನ್ನ ತನ್ನ ಬುಟ್ಟಿಗೆ ಬೀಳಿಸಿಕೊಳ್ಳೋಕೆ ಶತಪ್ರಯತ್ನ ಪಟ್ಟಿದ್ಲು. ಅವಳ ಪರ್ಸನಲ್ ವಿಷಯಗಳನ್ನೆಲ್ಲ ಹೇಳ್ಕೊಂಡು ಪಾಪಚಾನ್ ಮುಂದೆ ಕಣ್ಣೀರು ಹಾಕಿದ್ಲು. ಸಾಧ್ಯವಾದ್ರೆ ಅವನ ಜೊತೆ ಮಲಗಿ ಸುಖ ಕೊಟ್ಟಾದ್ರೂ ಅವನ ಆಸ್ತಿಯನ್ನ ಹೊಡಿಬೇಕು ಅನ್ನೋದು ಸರಿತಾ ಪ್ಲಾನ್ ಆಗಿತ್ತು. ಆದ್ರೆ ಪಾಪಚಾನ್ ಶಿಸ್ತುಬದ್ಧ ವ್ಯಕ್ತಿಯಾಗಿದ್ದು ಇವಳನ್ನ ಮನೆಯವರೆಗೂ ಬಿಟ್ಕೊಂಡಿರ್ಲಿಲ್ಲ. ಆದ್ರೂ ಸರಿತಾ ತನ್ನ ವೈಯಕ್ತಿಕ ವಿಷಯಗಳನ್ನ ಹೇಳಿ ಪಾಪಚಾನ್ಗೆ ಹತ್ತಿರವಾಗಿದ್ಲು. ಅದೇ ಟೈಮಲ್ಲಿ ಚೆಕ್ ಬುಕ್ ಮೇಲೆ ಸೈನ್ ಮಾಡಿಸಿಕೊಂಡಿದ್ಲು. ಪಾಪಚಾನ್ ಸಹ ಸರಿಯಾಗಿ ವಿಷಯ ತಿಳಿಯದೆ ಹೆಚ್ಚಿನ ಬಡ್ಡಿಗೆ ಆಸೆ ಬಿದ್ದು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಸೈನ್ ಹಾಕಿದ್ದ. ಹೀಗೆ ಸೈನ್ ಮಾಡಿದ ಸ್ವಲ್ಪ ದಿನಗಳ ನಂತರ ತನ್ನ ಅಕೌಂಟ್ನಲ್ಲಿದ್ದ ಹಣ ಚೆಕ್ ಮಾಡಿದಾಗ ಮೊದಲಿಗಿಂತ ಕಡಿಮೆ ತೋರಿಸ್ತಿತ್ತು. ಅತ್ತ ಫೈನಾನ್ಸ್ ಕಂಪನಿ ಕಡೆಯಿಂದ ಬಡ್ಡಿ ಕೂಡ ಬಂದಿರಲಿಲ್ಲ. ಇದೇ ವಿಷಯವನ್ನ ಪಾಪಚಾನ್ ಮಗಳ ಹತ್ರ ಹೇಳ್ಕೊಂಡು ಕೊರಗಿದ್ದ. ಆಗ ಮಗಳು ಸಮಾಧಾನ ಮಾಡಿ ಹಣದ ವಿಚಾರದಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರುವಂತೆ ಹೇಳಿದ್ಲು. ಕೊನೆಗೆ ನಾನು ಮೋಸ ಹೋಗಿದ್ದೀನಿ ಅಂತ ತುಂಬಾ ದಿನಗಳ ನಂತರ ಪಾಪಚಾನ್ಗೆ ಅರಿವಾಗಿತ್ತು. ಆದ್ರೆ ಅಷ್ಟೊತ್ತಿಗಾಗ್ಲೇ ಪಾಪಚಾನ್ ಅಕೌಂಟ್ನಿಂದ ದಿನಕ್ಕೆ ಎಪ್ಪತ್ತು ಲಕ್ಷದಂತೆ ಸರಿತಾ ಇದ್ದ ಹಣವನ್ನೆಲ್ಲ ಎಗರಿಸಿ ಬಿಟ್ಟಿದ್ಲು. ಇದಕ್ಕಾಗಿ ಅಲ್ಲೇ ಕೆಲಸ ಮಾಡ್ತಿದ್ದ ಕ್ಯಾಶಿಯರ್ ಅನಂತ್ ಅನ್ನೋನ ಸಹಾಯವನ್ನು ಪಡ್ಕೊಂಡಿದ್ಲು.
ಕೊನೆಗೆ ಮೂವತ್ತು ಲಕ್ಷ ಮಾತ್ರ ಪಾಪಚಾನ್ ಅಕೌಂಟ್ನಲ್ಲಿತ್ತು. ಆಗ ಉನ್ನತಾಧಿಕಾರಿಗಳಿಗೆ ದೂರು ಕೊಟ್ಟಾಗ ವಿಚಾರಣೆಯನ್ನ ಶುರು ಮಾಡಿದ್ರು. ಪಾಪಚಾನ್ ಜೊತೆ ಸೇರಿ ಆರು ಜನರ ಹಣವನ್ನ ಸಹ ಸರಿತಾ ಹೀಗೆ ನುಂಗಿದ್ದಾಳೆ ಅನ್ನೋದು ಆಗ ಬೆಳಕಿಗೆ ಬಂದಿತ್ತು. ಹೀಗಾಗಿ ಇದನ್ನೆಲ್ಲ ತಕ್ಷಣವೇ ಸೆಟಲ್ ಮಾಡುವಂತೆ ಆ ಫೈನಾನ್ಸ್ ಕಂಪನಿ ಸರಿತಾಗೆ ಆದೇಶಿಸಿತ್ತು. ಇಲ್ಲದಿದ್ರೆ ಲೀಗಲ್ ಆಗಿ ಆಕ್ಷನ್ ತಗೋಬೇಕಾಗಿ ಬರುತ್ತೆ ಅಂತಾನು ಎಚ್ಚರಿಸಿದ್ರು. ಇದರಿಂದ ಸಣ್ಣ ಪುಟ್ಟ ಅಮೌಂಟ್ ಕೊಡಬೇಕಾಗಿದ್ದವ್ರಿಗೆಲ್ಲ ಸರಿತಾ ಸೆಟಲ್ ಮಾಡಿದ್ಲು. ಆದ್ರೆ ಪಾಪಚಾನ್ ಹತ್ರ ಎಗರಿಸಿದ್ದ ಹಣದಿಂದ ಎರಡು ಫ್ಲಾಟ್ಗಳನ್ನ ತಗೊಂಡಿದ್ಲು. ಜೊತೆಗೆ ಮಗನ ಹೆಸರಿನಲ್ಲಿ ಸ್ವಲ್ಪ ಆಸ್ತಿಯನ್ನು ಖರೀದಿ ಮಾಡಿದ್ಲು. ಹೀಗಾಗಿ ನನ್ನ ಹತ್ರ ಈಗ ಹಣವಿಲ್ಲ ಅಂತ ಪಾಪಚಾನ್ಗೆ ಹೇಳ್ತಾ ಬರ್ತಿದ್ಲು. ಆಗ ಪಾಪಚಾನ್ ಪೊಲೀಸ್ ಕಂಪ್ಲೇಂಟ್ ಕೊಡೋದಾಗಿ ಸರಿತಾಗೆ ಹೇಳಿದ್ದ. ಈ ವಿಷಯವನ್ನ ಆಗಾಗ ಮಗಳಿಗೂ ಹೇಳ್ತಿದ್ದ. ಯಾವಾಗ ಪಾಪಚಾನ್ ಹಣ ವಾಪಸ್ ಕೇಳೋಕೆ ಶುರು ಮಾಡಿದ್ನೋ ಆಗ್ಲೇ ಸರಿತಾ ಇನ್ನೊಂದು ಸ್ಕೆಚ್ ಹಾಕಿದ್ಲು. ಒಬ್ಬಂಟಿಯಾಗಿ ಜೀವನ ನಡೆಸ್ತಿದ್ದ ಪಾಪಚಾನ್ ಕಥೆಯನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಹಾಕಿದ್ಲು. ಪಾಪಚಾನ್ನ ಕೊಂದ್ರೆ ಹೇಳೋರು ಕೇಳೋರು ಯಾರೂ ಇಲ್ಲ, ನಂತರ ಉಳಿದ ಹಣವನ್ನ ಸಹ ದೋಚಬಹುದು ಅಂತ ಪ್ಲಾನ್ ಹಾಕಿದ್ಲು. ಆಗ ಪಾಪಚಾನ್ ಅಕೌಂಟ್ಗೆ ತನ್ನ ಹೆಸರನ್ನೇ ನಾಮಿನಿಯಾಗಿ ಮಾಡ್ಕೊಂಡ್ಲು. ತನ್ನ ಹೆಸರಲ್ಲಿ ಫೇಕ್ ಆಧಾರ್ ಕಾರ್ಡ್ನ ಸೃಷ್ಟಿ ಮಾಡಿ ಪಾಪಚಾನ್ ಅಕೌಂಟ್ ಅಲ್ಲಿದ್ದ ಎಲ್ಲಾ ಹಣವನ್ನ ಒಬ್ಬಳೇ ನುಂಗೋಕೆ ಮುಂದಾಗಿದ್ಲು. ಪಾಪಚಾನ್ನ ಕೊಲ್ಲೋಕೆ ಅಂತ ಅನೂಪ್ ಅನ್ನೋನ ಸಹಾಯವನ್ನ ಸರಿತಾ ಪಡ್ಕೊಂಡಿದ್ಲು. ಪಾಪಚಾನ್ನ ಕೊಂದ್ರೆ ಅವರ ಅಕೌಂಟಲ್ಲಿರೋ ಉಳಿದ ಮೂವತ್ತು ಲಕ್ಷ ಹಣದಲ್ಲಿ ನಿನಗೆ ಇಪ್ಪತ್ತು ಲಕ್ಷ ಕೊಡ್ತೀನಿ ಅಂತ ಆಸೆ ತೋರಿಸಿದ್ಲು. ಮೇ ಹದಿನೈದರಿಂದ ಹದಿನೇಳರವರೆಗೂ ಪಾಪಚಾನ್ಗಾಗಿ ಕಾದು ಕೂತು ಒಂದು ಆಟೋ ರಿಕ್ಷಾದಿಂದ ಡಿಕ್ಕಿ ಹೊಡೆದು ಹತ್ಯೆ ಮಾಡೋಕೆ ಅನೂಪ್ ಟ್ರೈ ಮಾಡಿದ್ದ. ಆದ್ರೆ ಅದು ಸಾಧ್ಯವಾಗದೆ ಸುಮ್ಮನಾಗಿದ್ದ. ಆಗ್ಲೇ ಪಾಪಚಾನ್ ಎಲ್ಲಿಗೆ ಹೋದ್ರೂ ಸೈಕಲ್ನಲ್ಲೇ ಹೋಗ್ತಾನೆ ಅನ್ನೋದನ್ನ ಅನೂಪ್ ಪತ್ತೆ ಹಚ್ಚಿದ್ದ. ಆಗ ತನ್ನ ಸ್ನೇಹಿತನ ಮೂಲಕ ಕಾರನ್ನ ಬಾಡಿಗೆಗೆ ತಗೊಂಡಿದ್ದ ಅನೂಪ್ ಕಳೆದ ವರ್ಷ ಮೇ ಇಪ್ಪತ್ಮೂರರಂದು ಪಾಪಚಾನ್ ಕೊಲೆಗೆ ಮುಂದಾಗಿದ್ದ. ಅಂದು ತನ್ನಿಬ್ಬರು ಸ್ನೇಹಿತರ ಜೊತೆಗೆ ಹಿಂದಿನಿಂದ ಹೋಗಿ ಪಾಪಚಾನ್ ಸೈಕಲ್ಗೆ ಡಿಕ್ಕಿ ಹೊಡೆದಿದ್ದ. ಇದರಿಂದ ಪಾಪಚಾನ್ ಹಾರಿ ಬಿದ್ದಿದ್ದ. ತಲೆಗೆ ತೀವ್ರವಾಗಿ ಗಾಯವಾಗಿತ್ತು. ಜನ ಗುಂಪುಗೂಡಿ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಅಂದಿದ್ರು. ಆಗ್ಲೇ ಸರಿತಾ ಗ್ಯಾಂಗ್ನಲ್ಲಿದ್ದ ಒಬ್ಬ ಆಂಬ್ಯುಲೆನ್ಸ್ಗೆ ಫೋನ್ ಮಾಡುವಂತೆ ನಾಟಕವಾಡಿದ್ದ. ಆಗಾಗ ಆಂಬ್ಯುಲೆನ್ಸ್ ಬರ್ತಿದೆ, ದಾರಿ ಮಧ್ಯದಲ್ಲೇ ಇದೆ ಅಂತ ಕಥೆ ಹೇಳ್ತಿದ್ದ. ಆದ್ರೆ ಎಷ್ಟು ಹೊತ್ತಾದ್ರೂ ಆಂಬ್ಯುಲೆನ್ಸ್ ಬಾರದೆ ಇದ್ದಿದ್ರಿಂದ ಮತ್ತೊಬ್ಬ ವ್ಯಕ್ತಿ ಫೋನ್ ಮಾಡಿದ್ದ. ಬೇಕಂತಲೇ ಆಂಬ್ಯುಲೆನ್ಸ್ ಲೇಟ್ ಆಗಿ ಬರುವಂತೆ ಮಾಡಿದ್ರಿಂದ ಪಾಪಚಾನ್ ಆಸ್ಪತ್ರೆಗೆ ಬರೋದಕ್ಕೂ ಮೊದಲೇ ಇಹಲೋಕವನ್ನ ತ್ಯಜಿಸಿದ್ದ. ಪಾಪಚಾನ್ ಸಾವಿನ ವಿಚಾರ ತಿಳಿದ ಅಕ್ಕಪಕ್ಕದ ಮನೆಯವರು ಕಣ್ಣೀರು ಹಾಕಿದ್ರು. ಕೊನೆಗೆ ಕೇಸ್ನ ಭೇದಿಸಿದ ಪೊಲೀಸರು ಸರಿತಾ ಸೇರಿದಂತೆ ಕೊಲೆಗೆ ಸಹಕರಿಸಿದ ಹಾಗೂ ಸರಿತಾ ಜೊತೆ ಕೈಜೋಡಿಸಿದ್ದವರನ್ನೆಲ್ಲ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಮಗಳು ಹೇಳಿದಂತೆ ಜಾಗ ಖರೀದಿಸಿದಿದ್ರೆ ಇವತ್ತು ಪಾಪಚಾನ್ ಬದುಕಿರ್ತಿದ್ದ. ನೈಂಟಿ ನೈನ್ ಪರ್ಸೆಂಟ್ ಪ್ರಾಮಾಣಿಕವಾಗಿ ಬದುಕಿದ್ದ ಪಾಪಚಾನ್ ಒನ್ ಪರ್ಸೆಂಟ್ ದುಡ್ಡಿನ ಆಸೆಗೆ ಬಿದ್ದು ತನ್ನ ಪ್ರಾಣವನ್ನೇ ಕಳ್ಕೊಂಡ. ಕಷ್ಟಪಟ್ಟು ಮುಂದಕ್ಕೆ ಬಂದಿದ್ದ ಪಾಪಚಾನ್ ಹತ್ತನೇ ಕ್ಲಾಸ್ವರೆಗೂ ಓದ್ಕೊಂಡಿದ್ದ. ಟೆಲಿಫೋನ್ ಆಪರೇಟರ್ ಆಗಿ ಕೆಲಸ ಮಾಡ್ಕೊಂಡು ಈವ್ನಿಂಗ್ ಕಾಲೇಜ್ಗೆ ಹೋಗಿ ಬಿ ಎಸ್ ಸಿ ಫಿಸಿಕ್ಸ್ ವರೆಗೂ ಓದ್ಕೊಂಡಿದ್ದ. ಇದರಿಂದ ಕೆಲಸದಲ್ಲಿ ಪ್ರಮೋಷನ್ ಸಿಗೋದರ ಜೊತೆಗೆ ಉನ್ನತ ಸ್ಥಾನಕ್ಕೂ ಏರಿದ್ದ. ಎರಡ್ ಸಾವಿರದ ಎರಡರಲ್ಲಿ ರಿಟೈರ್ಡ್ ಆಗಿ ತನಗಿದ್ದ ಬುದ್ಧಿವಂತಿಕೆಯಿಂದ ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡೋಕೆ ಶುರು ಮಾಡಿದ್ದ. ಇದರಿಂದ ಒಳ್ಳೆ ಲಾಭವನ್ನೇ ಪಾಪಚಾನ್ ಗಳಿಸಿದ್ದ. ಆ ಹಣದಿಂದಲೇ ಸಿಟಿ ಮಧ್ಯೆ ಎರಡು ಸೈಟ್ಗಳನ್ನ ಸಹ ತಗೊಂಡಿದ್ದ. ಈತ ವಾಸ ಮಾಡ್ತಿದ್ದ ಮನೆ ಕೂಡ ಸ್ವಲ್ಪ ದಿನಗಳ ಮುಂಚೆನೆ ಕಟ್ಟಿಸಿಕೊಂಡಿದ್ದ.
ಹೆಂಡತಿ ಕೂಡ ರಿಟೈರ್ಡ್ ಟೀಚರ್ ಆಗಿದ್ದು ಆಕೆಗೂ ಕೂಡ ಪೆನ್ಷನ್ ಬರ್ತಿತ್ತು. ಆದ್ರೆ ಹೆಂಡತಿ ತನ್ನ ಮಾತು ಕೇಳಲ್ಲ ಅನ್ನೋ ಕಾರಣಕ್ಕೆ ಯಾವಾಗ್ಲೂ ಜಗಳ ಮಾಡ್ತಿದ್ದ. ಹೀಗಾಗಿ ಪಾಪಚಾನ್ ಹೆಂಡತಿ ತನ್ನ ಮಗನೊಂದಿಗೆ ವಾಸ ಮಾಡ್ತಿದ್ಲು. ಮಗ ಕೂಡ ತಂದೆಯನ್ನ ತನ್ನ ಜೊತೆಗೆ ಇರುವಂತೆ ಕೇಳ್ಕೊಂಡಿದ್ದ. ಆದ್ರೆ ಪಾಪಚಾನ್ ಮಾತ್ರ ನೆಮ್ಮದಿಯಾಗಿ ಬದುಕಬೇಕು ಅಂತ ಹೇಳಿ ತನ್ನೂರಲ್ಲೇ ಇದ್ದ. ತನ್ನ ಅಡಿಗೆಯನ್ನ ತಾನೇ ಮಾಡಿಕೊಳ್ತಿದ್ದ ಪಾಪಚಾನ್ ಬೀದಿ ನಾಯಿಗಳಿಗೂ ಸಹ ಆಸರೆಯಾಗಿದ್ದ. ಈತನ ಮನೆಗೆ ಸುಮಾರು ಒಂಬತ್ತು ನಾಯಿಗಳು ಕಾವಲಿದ್ವು. ಹೊಸಬರನ್ನ ಪಾಪಚಾನ್ ಮನೆಯ ಕಡೆ ಸುಳಿಯೋಕ್ಕೂ ಸಹ ಬಿಡ್ತಾ ಇರ್ಲಿಲ್ಲ. ಇಂತಹ ಪಾಪಚಾನ್ ಅಂತ್ಯಕ್ರಿಯೆಯಲ್ಲಿ ಆ ನಾಯಿಗಳು ಸಹ ಅಂದು ಭಾಗಿಯಾಗಿದ್ವು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.